Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಡಬಲ್ ಕಲರ್ ಬೇಬಿ ಕುಚ್ಚು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ನೋಡ್ಕೊಳ್ಳೋಣ ಬನ್ನಿ. ಇದು ಫಸ್ಟ್ ಬಂದ್ಬಿಟ್ಟು ಗೋಲ್ಡನ್ ಜರಿ ತಗೊಂಡಿದ್ದೀನಿ. ನಂತರ ಸ್ಯಾರಿ ಕಲರ್ ದಾರಗಳನ್ನು ತಗೊಂಡಿದ್ದೀನಿ. ಒಂದು ಬಂದ್ಬಿಟ್ಟು ಬಾರ್ಡರ್ ಕಲರ್ ತಗೊಂಡಿದ್ದೀನಿ, ಇನ್ನೊಂದು ಬಂದ್ಬಿಟ್ಟು ಸ್ಯಾರಿ ಕಲರು. ಆಲ್ರೆಡಿ ನಾನಿಲ್ಲಿ 30 30 ಲೇಯರು ಸುತ್ತಬಿಟ್ಟು ಸೂಜಿಗೆ ದಾರನ ಏರಿಸ್ಕೊಂಡಿದ್ದೀನಿ. 30 30 ಲೇಯರ್ಸ್ ಆದರೆ ಸಾಕಾಗುತ್ತೆ. ಬ್ಲ್ಯಾಕ್ 30 ಮತ್ತು ಗ್ರೀನ್ 30, 30 30 ಲೇಯರು ಕರೆಕ್ಟಾಗಿ ಸರಿ ಹೋಗುತ್ತೆ. ಆಮೇಲೆ ಒಂದು ಕಟ್ಟರು, ಒಂದು ಜರಿ, ಆಮೇಲೆ ಇನ್ನೊಂದು ನೀಡಲ್ ಬೇಕಾಗುತ್ತೆ, ಹೆಮ್ಮಿಂಗ್ ನೀಡಲು. ಇಷ್ಟೇ ಈ ಡಬಲ್ ಕಲರ್ ಬೇಬಿ ಕುಚ್ಚು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸು. ಆಲ್ರೆಡಿ ನಾನಿಲ್ಲಿ ಅರ್ಧ ಸೀರೆಗಿಂತ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದು ಸ್ವಲ್ಪ ಇದೆ, ಕಾಲು ಭಾಗದಷ್ಟು ಅಷ್ಟೇ ಇದೆ ಸ್ಯಾರಿನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಈ ರೀತಿಯಾಗಿ ಸೀರೆಯ ಕೆಳಗಡೆಯಿಂದ ಫಸ್ಟಿಗೆ ನಾನು ಲೆಫ್ಟ್ ಸೈಡ್ಗೆ ನಮಗೆ ಬ್ಲ್ಯಾಕ್ ಕಲರ್ ದಾರ ಬರುತ್ತೆ ನೋಡಿ. ಗ್ಯಾಪು ಅಷ್ಟೇ ಹೆಬ್ಬೆರಳಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಹಾಕ್ಕೋಬೇಕಾಗುತ್ತದೆ. ಹಾಫ್ ಇಂಚ್ಗಿಂತ ಒಂಚೂರು ಜಾಸ್ತಿ ಗ್ಯಾಪನ್ನು ಬಿಟ್ಬಿಟ್ಟು ಹಾಕ್ಕೊಳ್ಳಿ ನೋಡಿ. ಫಸ್ಟು ಬ್ಲ್ಯಾಕ್ ಕಲರ್ ದಾರನ ಹಾಕ್ಕೊಂಡೆ. ಅದ್ರ ಪಕ್ಕದಲ್ಲಿ ಅದೇ ಹೋಲ್ ಏನಾಗಿರುತ್ತೆ ಅದೇ ಹೋಲ್ನಲ್ಲಿ ಇವಾಗ ನಾನು ಪ್ಯಾರೆಟ್ ಗ್ರೀನ್ ಕಲರ್ ದಾರವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದೇ ಕುಚ್ಚಿನಲ್ಲಿ ನಮಗೆ ಎರಡು ಕಲರ್ ಬರೋ ಥರ, ಆ ಕಡೆಗೆ ಹಾಫು ಈ ಕಡೆಗೆ ಹಾಫು ನೋಡಿ. ಈ ರೀತಿಯಾಗಿ ಗೊತ್ತಾಗ್ತೈತಲ್ಲ ನಿಮಗೆ. ಈ ರೀತಿಯಾಗಿ ನಾವು ಫಸ್ಟು ದಾರಗಳನ್ನು ಹಾಕೋಬೇಕಾಗುತ್ತದೆ ಸೀರೆಗೆ. ನಂತರ ಈ ಎರಡು ದಾರವನ್ನು ಸೇರಿಸಿ ನಾವು ಗೋಲ್ಡನ್ ಜರಿಯಲ್ಲಿ ಕಟ್ಕೋಬೇಕಾಗುತ್ತದೆ. ಇಲ್ಲಿ ನೋಡಿ, ನಾನು ಗೋಲ್ಡನ್ ಜರಿ ಬಂದ್ಬಿಟ್ಟು 10 ಇಂಚಿನಷ್ಟು ಕಟ್ ಮಾಡ್ಕೊಂಬಿಟ್ಟು ಅದನ್ನು 2 ಫೋಲ್ಡ್ ಮಾಡಿದೆ. 2 ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ಕುಚ್ಚಿಗೆ ನಾವು ಟೈಟಾಗಿ ಒಂದು 3ರಿಂದ 4 ರೌಂಡ್ ಸುತ್ತಬಿಟ್ಟು ಗಂಟುಗಳನ್ನು ಹಾಕೋಬೇಕು. ಗಂಟುಗಳನ್ನು ಹಾಕೊಂಡಿದ ನಂತರ ಹೆಮ್ಮಿಂಗ್ ನಿಡಲನ್ನು ಈ ರೀತಿಯಾಗಿ ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಒಂದು ಜರಿಯ ಲೇಯರನ್ನು ಸೂಜಿಯ ಒಳಗಡೆ ಸೇರಿಸ್ಬಿಟ್ಟು ಎಲ್ಕೊಂಬಿಟ್ಟು ಈ ರೀತಿಯಾಗಿ ಕಟ್ ಮಾಡೋದಷ್ಟೇ ನೋಡಿ. ನಾನು ಜಾಸ್ತಿ ಉದ್ದ ಹಾಕ್ತಾ ಇಲ್ಲ, ಯಾಕಂದರೆ ಅವರು ಜಾಸ್ತಿ ಉದ್ದ ಇಷ್ಟಪಡಲ್ಲ. ಸೊ ಅದರಿಂದಾಗಿ ಉದ್ದನ ಸ್ವಲ್ಪ ಕಮ್ಮಿನೇ ಹಾಕ್ತಾ ಇದ್ದೀನಿ. ಹಾಫ್ ಇಂಚ್ ಅಷ್ಟೇ ಉದ್ದ ಬಿಟ್ಟಿದ್ದೀನಿ, ಜಾಸ್ತಿ ಉದ್ದ ಬಿಟ್ಟಿಲ್ಲ ನಾನಿಲ್ಲಿ. ನೋಡ್ತಾ ಇರ್ಬೋದು ನೀವು ಕುಚ್ಚು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ನಮಗೆ ಸೀದಾ ಮಾಡಿ ನೋಡಿದ್ರೆ ಈ ರೀತಿಯಾಗಿ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಕುಚ್ಚು ಕೂಡ ಅಷ್ಟೇ ಹಾಫ್ ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಗ್ಯಾಪನ್ನು ಬಿಟ್ಬಿಟ್ಟು ಬ್ಲ್ಯಾಕ್ ಕಲರ್ ದಾರನ ಹಾಕ್ಕೊಂಡೆ ಫಸ್ಟ್ ಇಲ್ಲಿ ನಾನು. ತಿರ್ಗಾ ಇವಾಗ ಅದೇ ಬ್ಲ್ಯಾಕ್ ಕಲರ್ ದಾರ ಪಕ್ಕದಲ್ಲಿ ಗ್ರೀನ್ ಕಲರ್ ದಾರನೂ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದಕ್ಕೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ಸ್ವಲ್ಪ ಉದ್ದ ಜಾಸ್ತಿ ಬಿಟ್ರೇ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಉದ್ದ ಬಿಡೋಕ್ಕೆ ಹೋಗಬೇಡಿ, 1 ಇಂಚಿಗಿಂತ ಸ್ವಲ್ಪ ಕಮ್ಮಿನೇ ಇರಲಿ ಅಥವಾ 1 ಇಂಚ್ ಇರಲಿ, ಅದಕ್ಕಿಂತ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ. ಇಲ್ಲಿ ಬಂದುಬಿಟ್ಟು ನಾನು ಹಾಫ್ ಇಂಚ್ ಅಷ್ಟೇ ಬಿಟ್ಟಿದ್ದೀನಿ.
ನೋಡಿ, ಎರಡನ್ನೂ ಸೇರಿಸ್ಬಿಟ್ಟು ಈ ರೀತಿಯಾಗಿ ಟೈಟಾಗಿ ಕಟ್ಕೋಬೇಕಾಗುತ್ತದೆ. ಫಸ್ಟ್ ಇಲ್ಲಿ ನಿಮಗೆ ಸ್ಯಾರಿಯ ಹಿಂದಗಡೆ ನೋಡಿದ್ರೆ ನಿಮಗೆ ಫುಲ್ ಗ್ರೀನ್ ಥರನೇ ಕಾಣಿಸುತ್ತೆ. ಬಟ್ ಉಲ್ಟಾ ಮಾಡಿ ನೋಡಿದ್ರೆ ನಿಮಗೆ ಎರಡೂ ಕಲರು ಕಾಣಿಸುತ್ತೆ ಆಫ್ ಆಫ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನಿಮಗೆ ಬರೀ ಗ್ರೀನ್ ಮಾತ್ರ ಕಾಣ್ತಾ ಇರುತ್ತೆ, ಬ್ಲ್ಯಾಕ್ ಕಾಣ್ತಾ ಇರಲ್ಲ. ಇದು ನಾನು ಯಾಕಂದರೆ ಸ್ಯಾರಿನ ಉಲ್ಟಾ ಹಾಕ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ಸೀದಾ ಮಾಡಿಬಿಟ್ಟು ನೋಡಿದ್ರೆ ನಿಮಗೆ ಎರಡೂ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಹಾಕ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು. ಆ್ಯಂಡ್ ಹಂಗೇನೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನಾನು ಎಷ್ಟು ಈಸಿಯಾಗಿ ಹಾಕ್ಕೊತಾ ಇದ್ದೀನಿ ಅಂತಂದ್ಬಿಟ್ಟು. ನಮಗೆ ಬೇಬಿ ಕುಚ್ಚು ಹಾಕೋದಕ್ಕೆ ಒಂದು 40 ಮಿನಿಟ್ಸ್ ಟೈಮ್ ತಗೊಳ್ಳುತ್ತೆ. ಈ ಡಬಲ್ ಕಲರ್ ಕುಚ್ಚು ಹಾಕೊಳ್ಳೋದಕ್ಕೆ ಒಂದೊಂದು 20 ಮಿನಿಟ್ಸ್ ಎಕ್ಸ್ಟ್ರಾ ಟೈಮ್ ಬೇಕಾಗುತ್ತೆ. ಟೋಟಲ್ 1 ಅವರಲ್ಲಿ ನಾವು ಡಬಲ್ ಕಲರ್ ಕುಚ್ಚನ್ನ ಕೂಡ ಕಟ್ಬಿಡ್ಬೋದು. ನಮ್ಮ ಬೇಬಿ ಕುಚ್ಚಿಗೆ ಬಂದುಬಿಟ್ಟು 40 ಮಿನಿಟ್ಸ್ ಅಷ್ಟೇ ಟೈಮ್ ತಗೊತೀವಿ. ಇದಕ್ಕೆ 1 ಅವರ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ನಾವು ಬೇಬಿ ಕುಚ್ಚು ಅಂದರೆ ಒಂದು ಸತಿ ಈ ರೀತಿಯಾಗಿ ದಾರಾನ ಹೇಳ್ಕೊಂಡ್ಬಿಡ್ತೀವಿ. ಇದು ಹಂಗಲ್ಲ, ಎರಡೂ ದಾರಾನ ಒಂದೊಂದು ಸತಿ ಹಾಕಬೇಕಾಗುತ್ತೆ. ಸೊ ಅದರಿಂದಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು. ಬೇಬಿ ಕುಚ್ಚಿಗಂತ ಒಂದು 20 ನಿಮಿಷ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತಂದ್ಬಿಟ್ಟು. ಈ ಕುಚ್ಚಿಗೆ ಬಂದುಬಿಟ್ಟು ನಾನು ರೇಟ್ ಬಂದುಬಿಟ್ಟು 400 ರುಪೀಸ್ ಇಸ್ಕೊತೀವಿ. ನಾರ್ಮಲ್ ಬೇಬಿ ಕುಚ್ಚಿಗೆ ನನ್ನ ಹತ್ರ 200 ಇರುತ್ತೆ. ಎಲ್ಲ ಕಸ್ಟಮರ್ಗಳಿಗೂ ನಾನು ಅಂಗಡಿ ಕಸ್ಟಮರ್ಗಳಿಗೂ ಮನೆ ಕಸ್ಟಮರ್ಗಳಿಗೂ 200 ರುಪೀಸ್ ಅಷ್ಟೇ ತೊಗೊತೀನಿ ಬೇಬಿ ಕುಚ್ಚಿಗೆ. ಈ ಡಬಲ್ ಕಲರ್ ಕುಚ್ಚು ಬಂದುಬಿಟ್ಟು 400 ರುಪೀಸು. ಯಾಕಪ್ಪ 400 ಅಂತಂದರೆ ನಂಗೆ ಟೈಮು ಕೂಡ ಜಾಸ್ತಿ ಹಿಡಿಯುತ್ತೆ ಆ್ಯಂಡ್ ದಾರನೂ ಒಂದು ಎಕ್ಸ್ಟ್ರಾನು ಬೇಕಾಗುತ್ತೆ. ಸೊ ಅದರಿಂದಾಗಿ 400 ರುಪೀಸ್ ಇಸ್ಕೊತೀನಿ. ಇದು ನೋಡಿ ಲಾಸ್ಟ್ ಒನ್ನು. ನೋಡಿ ನಾನು ಬ್ಯಾಕ್ ಸೈಡ್ಗೂ ಕೂಡ ಅಷ್ಟೇ ಹಾಫ್ ಇಂಚ್ ಅಷ್ಟೇ ದಾರ ಬಿಟ್ಟಿದ್ದೀನಿ, ಜಾಸ್ತಿ ಬಿಟ್ಟಿಲ್ಲ. ಯಾಕಂದರೆ ಕುಚ್ಚು ನಾನು ಹಾಫ್ ಇಂಚ್ಗೆ ಕಟ್ ಮಾಡ್ತಾ ಇರೋದ್ರಿಂದ ಬ್ಯಾಕ್ ಸೈಡು ಕೂಡ ಅಷ್ಟೇ ಹಾಫ್ ಇಂಚ್ ಅಷ್ಟೇ ಬಿಟ್ಟಿದ್ದೀನಿ, ಜಾಸ್ತಿ ಬಿಟ್ಟಿಲ್ಲ. ಇವಾಗ ಗೋಲ್ಡನ್ ಜರಿಯಲ್ಲಿ ಈ ರೀತಿಯಾಗಿ ಕುಚ್ಚನ್ನು ಟೈಟಾಗಿ ಕಟ್ಕೊಂಡ್ಬಿಟ್ಟು ಹೆಮ್ಮಿಂಗ್ ನೀಡಲ್ನ ಸೆಂಟ್ರಿಗೆ ಈ ರೀತಿಯಾಗಿ ಸುಚ್ಚಿಬಿಟ್ಟು ಒಂದು ಗೋಲ್ಡನ್ ಜರಿನ ಏರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡೋದು ಅಷ್ಟೇ. ತುಂಬ ಅಂದರೆ ತುಂಬ ಬೇಗ ಹಾಕ್ಬೋದು. ಆ್ಯಂಡ್ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರೋದಿಲ್ವ ಇಲ್ಲಿ ನೀವು, ನಾವು ಬ್ಯಾಕ್ ಸೈಡ್ ನೋಡಿದ್ರೆ ಬರೀ ಗ್ರೀನ್ ಮಾತ್ರ ಕಾಣಿಸುತ್ತೆ, ಫ್ರಂಟ್ ನೋಡಿದ್ರೆ ನಿಮಗೆ ಗ್ರೀನು ಕಾಣಿಸುತ್ತೆ, ಬ್ಲ್ಯಾಕು ಕಾಣಿಸುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಲ್ಲಿ ಬ್ಲ್ಯಾಕೂ ಕಾಣಿಸ್ತಾ ಇದೆ, ಗ್ರೀನೂ ಕಾಣಿಸ್ತಾ ಇದೆ. ನಿಮ್ಗೆ ಕೆಳಗಿರೋದು ಬಂದ್ಬಿಟ್ಟು ಬ್ಯಾಕ್ ಸೈಡ್ದು, ಮೇಲೆ ಲೇಯರ್ ಬಂದ್ಬಿಟ್ಟು ಫ್ರಂಟ್ ಸೈಡ್ದು ನೋಡ್ತಾ ಇರ್ಬೋದು ನಿಮಗೆ. ಮೇಲೆ ಇದರಲ್ಲಿ ಬ್ಲ್ಯಾಕೂ ಕಾಣಿಸ್ತೈತೆ, ಗ್ರೀನೂ ಕಾಣಿಸ್ತೈತೆ. ಹಿಂದಗಡೆ ಸೈಡ್ ಬಂದ್ಬಿಟ್ಟು ಬರೀ ಗ್ರೀನ್ ಕಾಣಿಸ್ತಾ ಇತ್ತು. ನೋಡಿ, ಈ ಕಡೆಯಿಂದ ನೋಡಿದೆ ಇದು ಬರೀ ಗ್ರೀನ್ ಕಾಣಿಸುತ್ತೆ. ನೋಡಿ, ಆ ಕಡೆ ಎರಡು ಕಡೆ ಈ ಕಡೆಯಿಂದ ನೋಡ್ಕೊಂಬಂದರೆ ನಮಗೆ ಬ್ಲ್ಯಾಕು ಗ್ರೀನ್ ಎರಡು ಕಾಣಿಸುತ್ತೆ. ಇಷ್ಟೇ ಈ ಡಿಸೈನ್ ಹಾಕೋದು. Please subscribe to my channel.